ನಾಯಕರುಗಳು ತಿಳಿಸ್ತಾ ಇದ್ದಾರೆ.
ಈಗ ಎಲ್ಲ ಸಾಧಕ ಬಾಧಕಗಳು ಕೂಡ ಚರ್ಚೆ ಆಗಿದೆ, ನಮ್ಮ ಮುಂದೆ ಇಟ್ಟಿದ್ದಾರೆ. ಈಗ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ತಾಲೂಕುಗಳಲ್ಲಿ ಅಲ್ಲಿನ ರಾಜಕಾರಣದ ಚಿತ್ರಣಗಳು ಬೇರೆ ಬೇರೆ ರೀತಿ ನಾನಾ ರೀತಿ ಇರುತ್ತೆ. ಎಲ್ಲ ಒಂದೇ ತಾಲೂಕು, ಎಲ್ಲ ತಾಲೂಕೆಲ್ಲ ಒಂದೇ ರೀತಿ ಇರೋದಿಲ್ಲ. ಹಾಗಾಗಿ ಅವರವರ ತಾಲೂಕಿಗೆ ಸೀಮಿತವಾದಂಥ ಅಭಿಪ್ರಾಯಗಳು ಅಭ್ಯರ್ಥಿಗಳು ಭಾಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇವೆಲ್ಲವನ್ನು ಮುಂದಿಟ್ಟು ಮುಂದಿನ ದಿನಗಳಲ್ಲಿ ಸೂಕ್ತವಾದಂಥ ತೀರ್ಮಾನ ತಗೋತೇವೆ.
ಸ್ಥಳೀಯ ಸಂಸ್ಥೆನಲ್ಲಿ ಮೈತ್ರಿ ಒಗ್ಗಟ್ಟು ಎಲ್ಲ ಪ್ರದರ್ಶನ ಮಾಡಲು ವಿಫಲವಾದ್ರೆ ಅದು ಕಾಂಗ್ರೆಸ್ಗೆ ಲಾಭ ಆಗೋ ಸಾಧ್ಯತೆ ಇದೆ. ಹಾಗಾಗಿ ಯಾವ ರೀತಿ ಎಚ್ಚರಿಕೆ ನಡೆ ಆಗ್ತೀರಾ ಅಂತ ಸರ್?
ನಮ್ಮ ಮೈತ್ರಿಯಲ್ಲಿ, ನಮ್ಮ ಮಿತ್ರತ್ವದಲ್ಲಿ ಯಾವುದೇ ರೀತಿ ಕಿಂಚಿತ್ತೂ ಕೂಡ ಕಳಂಕ ಉಂಟಾಗದೇ ಇರತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ವರ್ತನೆಯನ್ನು ಮಾಡಿದ್ದಾರೆ. ಅದೇ ರೀತಿ BJPಯ ಪಕ್ಷದ ಕಾರ್ಯಕರ್ತರು ಕೂಡ ಆ ಹೃದಯ ವೈಶಾಲ್ಯತೆಯನ್ನು ತೋರಿಸಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ 2 ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಒಂದು ಅನುಭವ, ಅವರ ಒಂದು ಕಾಲಘಟ್ಟದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಜನಪರವಾದಂಥ ಕಾರ್ಯಕ್ರಮಗಳು, ಅವ್ರಿಗೆ ಇರ್ತಕ್ಕಂಥ ದೂರದೃಷ್ಟಿ, ದೇಶ ಕಟ್ತಕ್ಕಂಥದ್ದಕ್ಕೆ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಒಂದು ಅವಕಾಶ ಕೊಟ್ಟಿದ್ದಾರೆ, ನಮ್ಮ ಪಕ್ಷಕ್ಕೆ ಗೌರವ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರನ್ನ ತಾವೆಲ್ಲ ನೋಡಿರ್ಬೋದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಗೋದಾವರಿ, ಕೃಷ್ಣ, ಕಾವೇರಿ ಸೇರಿದಂತೆ ಹತ್ತತ್ರ 25 TMC ನೀರನ್ನ ನಮ್ಮ ರಾಜ್ಯಕ್ಕೆ ಹೇಗಾದರೂ ಮಾಡಿ ತಗೊಂಡು ಬರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಜಲಶಕ್ತಿ ಸಚಿವರಾಗಿರ್ತಕ್ಕಂಥ CR Patil ಅವ್ರ ಜೊತೆನೂ ಕೂಡ ಕೂತು ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು ನೋಡಿದ್ದೀರಿ. ಹಾಗಾಗಿ ಇವತ್ತು ನಮ್ಮ ರಾಜ್ಯದ ಏಳಿಗೆಗೋಸ್ಕರ, ದೇಶದ ಏಳಿಗೆಗೋಸ್ಕರ JDSಗೆ ವಿಶೇಷವಾಗಿ ಕುಮಾರಣ್ಣ ಅವ್ರಿಗೆ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ರೀತಿಯಾದಂಥ ಒಂದು ಗೌರವವನ್ನು ಕಾಪಾಡ್ತಕ್ಕಂಥದ್ದು ಪ್ರತಿಯೊಬ್ಬ JDS ಪಕ್ಷದ ಕಾರ್ಯಕರ್ತರ ಜವಾಬ್ದಾರಿ ಕೂಡ ಹೌದು, ಕಾಪಾಡ್ತೇವೆ.